ಪಶ್ಚಿಮ ಏಷ್ಯಾದ ರಾಷ್ಟ್ರಗಳಲ್ಲಿ ಉಂಟಾಗಿರೋ ಯುದ್ಧ ಹಾಗೂ ಪ್ರಕ್ಷುಬ್ಧ ಪರಿಸ್ಥಿತಿಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು Israel ಪ್ರಧಾನಿ Benjamin Nethanyahu ಜೊತೆ ಮಾತುಕತೆ ನಡೆಸಿದ್ದಾರೆ. Iran ಬೆಂಬಲಿತ Hezbollah ಭಯೋತ್ಪಾದಕ ಸಂಘಟನೆಯ ವಿರುದ್ಧ Israel ಸಮರ ಸಾರಿರೋ ಕಾರಣ ಮೋದಿ ಜಾಗತಿಕ ಶಾಂತಿಯ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನೆತನ್ಯಾಹು ಅವರ ಜೊತೆಗಿನ ಸಂಭಾಷಣೆಯ ವಿವರಗಳನ್ನು ಮೋದಿಯವರು ಶೇರ್ ಮಾಡಿದ್ದಾರೆ. ಪಶ್ಚಿಮ ಏಷ್ಯಾದಲ್ಲಿನ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಪ್ರಧಾನಿ Benjamin Nethanyahu ಅವರ ಜೊತೆ ಮಾತನಾಡಿದ್ದೇನೆ. ನಮ್ಮ ಜಗತ್ತಿನಲ್ಲಿ ಭಯೋತ್ಪಾದನೆಗೆ ಸ್ಥಾನ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಲಾಗಿದೆ ಅಂತ ಸೋಷಿಯಲ್ ಮೀಡಿಯಾ ಮೂಲಕ ತಿಳಿಸಿದ್ದಾರೆ. ಈ ಪ್ರದೇಶದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನ ಶೀಘ್ರವಾಗಿ ಪುನಃಸ್ಥಾಪಿಸೋ ಪ್ರಯತ್ನಗಳನ್ನು ಬೆಂಬಲಿಸೋ ಭಾರತದ ಬದ್ಧತೆಯನ್ನ ಪ್ರಧಾನಿ ಒತ್ತಿ ಹೇಳಿದ್ದಾರೆ. ಪ್ರಾದೇಶಿಕ ಉದ್ವಿಗ್ನ ಸ್ಥಿತಿಯನ್ನು ತಡೆಗಟ್ಟೋದು ಮತ್ತು ಎಲ್ಲಾ ಒತ್ತೆಯಾಳುಗಳ ಸುರಕ್ಷಿತ ಬಿಡುಗಡೆಯನ್ನ ಖಚಿತಪಡಿಸಿಕೊಳ್ಳೋದು ಬಹಳ ಮುಖ್ಯ. ಶಾಂತಿ ಸ್ಥಾಪಿಸೋ ಪ್ರಯತ್ನಗಳನ್ನು ಬೆಂಬಲಿಸೋದಕ್ಕೆ ಭಾರತ ಬದ್ಧ ಅಂತ ಮೋದಿ ಹೇಳಿದ್ದಾರೆ. Hezbollah ಮತ್ತು Israel ನಡುವೆ ಹೆಚ್ಚಾಗ್ತಾ ಇರೋ ಸಂಘರ್ಷ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ಭಂಗಕ್ಕೆ ಕಾರಣ ಆಗಿದೆ. Hamas ಬಂದೂಕುದಾರಿಗಳು Gaza ದಲ್ಲಿ ಸೃಷ್ಟಿಸಿರೋ ಉಪಟಳದ ನಂತರ Israel ಮತ್ತು Hamas ನಡುವೆ ಸಂಘರ್ಷ ಶುರುವಾಗಿತ್ತು. ನಂತರ Gaza ಪಟ್ಟಿ ಮೇಲೆ Israel ದಾಳಿಗಳು ಮುಂದುವರೆದಿದ್ವು. Israel ನ ದಾಳಿ Hamas ಗೆ ಗಮನಾರ್ಹ ಪೆಟ್ಟು ಕೊಟ್ಟಿತ್ತು. ಇದೇ ವೇಳೆ Iran ಬೆಂಬಲಿತ Hezbollah Israel ವಿರುದ್ಧ ಕಾಲು ಕೆದರಿಕೊಂಡು ಜಗಳಕ್ಕೆ ನಿಲ್ತು. ಅಂತಿಮವಾಗಿ ಹೆಜ್ಬುಲ್ಲಾದ ಅನೇಕ ನಾಯಕರನ್ನ Israel ವಾಯುಪಡೆ ಹತ್ಯೆ ಮಾಡಿದೆ. ಈಗ ಮೋದಿಯವರು Israel ನ ಪ್ರಧಾನಿ ಜೊತೆ ಮಾತನಾಡಿರೋದು ಒಂದಷ್ಟು ಮಹತ್ವವನ್ನು ಕೂಡ ಪಡೆದುಕೊಳ್ಳುತ್ತೆ.